Nivtech ವೀಕ್ಷಕರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ಮಾತಾಡ್ತಕ್ಕಿರ್ತಕ್ಕಂತಹ ವಿಷಯ ಏನಂತಂದರೆ ಫೆಬ್ರುವರಿ ತಿಂಗಳ ಭವಿಷ್ಯ. ಫೆಬ್ರುವರಿ ತಿಂಗಳ ಭವಿಷ್ಯ ಯಾವ ರಾಶಿಗೆ ಯಾವ ಥರ ಇರುತ್ತೆ, ಯಾವ ಎಚ್ಚರಿಕೆ ತಗೋಬೇಕು ಅನ್ನೋದು.
ಹಾಗೆ ಸ್ಟೂಡೆಂಟ್
ಸ್ಟೂಡೆಂಟ್ ಬಗ್ಗೆನೂ ತುಂಬ ಜನ ಕೇಳ್ತಾ ಇದ್ರಿ, ಯಾವ ರೀತಿ ಜಾಬ್ ಅಪಾರ್ಚುನಿಟಿ ಇರುತ್ತೆ, ಎಜುಕೇಷನ್ನು ಹೈಯರ್ ಎಜುಕೇಷನ್ಗೆ ಹೇಗೆ ಹೋಗಬೇಕು, ಏನಾಗುತ್ತೆ ನಮ್ಮ ಜೀವನದಲ್ಲಿ ಅಂತ ಎಲ್ಲ ಕೇಳ್ತಾ ಇದ್ರಿ. ಅದು ಕೂಡ ಇವಾಗ ಸವಿವರವಾಗಿ ಹೇಳ್ತೀನಿ. ಇದರಲ್ಲಿ ಮೊದಲನೇದಾಗಿ ನಾನು ಮೇಷರಾಶಿ ಫೆಬ್ರವರಿ ತಿಂಗಳಿಗೆ ಯಾವ ಥರ ಒದಗಿ ಬರುತ್ತೆ ಅಂತ ಹೇಳಬೇಕಂದ್ರೆ,
ಮನೆಯಲ್ಲಿ ಧಾರ್ಮಿಕ ಕಾರ್ಯ ನಡೆಯುತ್ತೆ. ಹೊಸ ಕಲಿಕೆಯಲ್ಲಿ ಯಶಸ್ಸು ಸಿಗಲಿದೆ. ಬುಧ, ಗುರು, ಶುಕ್ರ ಹಾಗೂ ಶನಿ ಶುಭ ಫಲವನ್ನು ನೀಡ್ತಾರೆ. ಕೆಲವರಿಗೆ ಸಂತಾನ ಕೂಡ ಪ್ರಾಪ್ತಿಯಾಗಲಿದೆ ಮತ್ತು ವಾಹನ ಖರೀದಿ ಯೋಗವಿದೆ. ಈ ಮಾಸದಲ್ಲಿ ಆದಾಯಕ್ಕಿಂತ ಸ್ವಲ್ಪ ಖರ್ಚು ಹೆಚ್ಚಾಗಲಿದೆ. ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಗಮನ ವಹಿಸಿ ಮತ್ತು ವಿದ್ಯಾರ್ಥಿಗಳು ಓದಿನಲ್ಲಿ ತುಂಬ ಕಾನ್ಸಂಟ್ರೇಷನ್ ಮಾಡೋದು ಉತ್ತಮವಾಗಿರುತ್ತದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ವೃಷಭ ರಾಶಿ ನೋಡಬೇಕಂತಂದರೆ ರವಿ, ಶನಿ, ರಾಹು, ಕೇತು ಅಶುಭ ಫಲಿತಾಂಶವನ್ನು ಪಡೆಯುತ್ತಾರೆ. ಯಾಕಂದರೆ ಬಂಧುಗಳ ನಡುವೆ ಸ್ವಲ್ಪ ಗೌರವ ಹೆಚ್ಚಾಗುತ್ತದೆ. ಕೋರ್ಟ್ ಕೆಲಸದಲ್ಲಿ ಯಶಸ್ಸು ನಿಮ್ಮದಾಗುತ್ತದೆ ಮತ್ತು ಮಕ್ಕಳ ಶಿಕ್ಷಣದಲ್ಲಿ ಕೆಲವೊಂದು ಅಡಚಣೆಗಳು ನಿವಾರಣೆಯಾಗ್ತವೆ ಮತ್ತು ವಿದೇಶ ಪ್ರವಾಸ ವಿಳಂಬವಾದೀತು ಮತ್ತು ಅವಿವಾಹಿತರಿಗೆ ಕಂಕಣ ಬಲ ಕೂಡ್ತಕ್ಕಂತಹ ವರ್ಷ ವೃಷಭ ರಾಶಿಯವರದ್ದು. ಇನ್ನು ಮಿಥುನ ರಾಶಿ ನೋಡ್ಬೇಕಂತಂದ್ರೆ ದ್ವಾದಶ ಗುರು, ಜನ್ಮ ಕುಜ ಕಷ್ಟದಾಯಕ ವಾತಾವರಣ ತಂದುಕೊಡ್ತಾರೆ. ಯಾಕಂತಂದ್ರೆ ಶುಕ್ ಶುಕ್ರ ಶುಭ ಫಲವನ್ನು ನೀಡ್ತಾನೆ. ಹೊಸ ಪ್ರಯತ್ನದ ಬಗ್ಗೆ ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಆಕಸ್ಮಿಕವಾಗಿ ಅನಾವಶ್ಯಕ ಅನಾವಶ್ಯಕವಾಗಿ ಅನಾರೋಗ್ಯಕ್ಕೆ ತುತ್ತಾಗ್ತೀರಾ. ಆರ್ಥಿಕ ಸಮಸ್ಯೆಗಳು ನಿಧಾನವಾಗಿ ನಿವಾರಣೆಯಾಗಲಿವೆ. ಹೊಸ ವ್ಯವಹಾರದಲ್ಲಿ ಮಾನಸಿಕ ಸಮಾಧಾನ ಸಿಗುತ್ತದೆ. ಶುಭ ದಿನಗಳು ಹೇಳಬೇಕಂತಂದ್ರೆ ಒಂದು, ನಾಲ್ಕು, ಐದು, ಹನ್ನೊಂದು, ಹನ್ನೆರಡು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟು. ಮತ್ತು ಕರ್ಕ ರಾಶಿ ಹೇಳಬೇಕಂತಂದರೆ ಕುಜ, ರಾಹು, ಶನಿ ಅಶುಭದಾಯಕವಾಗಿದ್ದು ಬುಧ ಹಾಗೂ ಗುರು ಶುಭದಾಯಕವಾಗಿದ್ದಾರೆ. ಅವಿವಾಹಿತರಿಗೆ ಶುಭ ಸುದ್ದಿ ಕೇಳಿಬರುತ್ತದೆ ಮತ್ತು ಮದುವೆ ಯೋಗ ಇದೆ. ವಿದೇಶದ ಇಂದ ಗೆಳೆಯರಿಂದ ಸಹಾಯ ಕೂಡ ಸಿಗುವಂಥ ಚಾನ್ಸಸ್ ಇದೆ. ನೌಕರಿಯಲ್ಲಿ ವಿಶೇಷವಾದಂತಹ ಬದಲಾವಣೆ ಸಂಭವ ಜಾಸ್ತಿ ಇದೆ. ಆರೋಗ್ಯದ ಬಗ್ಗೆ ಇವರು ಎಚ್ಚರಿಕೆ ವಹಿಸಬೇಕು. ದಿ ಹನ್ನೆರಡನೇ ದಿನಾಂಕದ ಬಳಿಕ ಹಲವು ಸಮಸ್ಯೆಗಳು ಪೂರ್ಣಗೊಳ್ಳುತ್ತವೆ ಹಾಗೂ ಹಲವು ಕೆಲಸಗಳು ಕೂಡ ವಿಳಂಬವಾಗಿದ್ವು ಪೂರ್ಣಗೊಳ್ಳುತ್ತವೆ. ಶುಭ ದಿನಗಳು ಇವ್ರಿಗೆ ಯಾವಪ್ಪ ಅಂತಂದರೆ ಎರಡು, ಮೂರು, ಆರು, ಏಳು, ಹನ್ನೊಂದು, ಹನ್ನೆರಡು, ಹದಿನೆಂಟು, ಹತ್ತೊಂಬತ್ತು ಹಾಗೂ ಇಪ್ಪತ್ತೈದು ಹಾಗೂ ಇಪ್ಪತ್ತಾರು. ಈಗ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಮಕ್ಕಳ ಹಾಗೂ ಶಿಕ್ಷಣದ ಆರೋಗ್ಯದ ಕಡೆ ಗಮನ ಕೊಡಬೇಕು ನೀವು. ದಿನಾಂಕ ಇಪ್ಪತ್ತೇಳರಂದು ಬುಧ ಸಪ್ತಮಕ್ಕೆ ಬರ್ತಾರೆ. ಹೀಗಾಗಿ ಹೊಸ ಪ್ರಯತ್ನದಲ್ಲಿ ಯಶಸ್ಸು ದೊರೆಯುತ್ತದೆ. ಕುಟುಂಬದಲ್ಲಿ ನಡೆಯುವಂತಹ ಧಾರ್ಮಿಕ ಚಟುವಟಿಕೆಗಳಲ್ಲಿ ನೀವು ಭಾಗವಹಿಸುವಿರಿ.
ನೌಕರಿಯನ್ನು ಬದಲಾಯಿಸ ಬದಲಾಯಿಸದಿರಿ. ಯಾಕಪ್ಪ ಅಂತಂದರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಷೇರು ವ್ಯವಹಾರದಲ್ಲಿ ಅಲ್ಪ ಲಾಭ ಉಂಟು. ನಿಮಗೆ ಶುಭ ಯಾವ್ಯಾವ ದಿನ ಆಗ್ಬರ್ತಾವಪ್ಪ ಅಂತಂದರೆ ಎರಡು, ಮೂರು, ಆರು, ಏಳು, ಹನ್ನೊಂದು, ಹನ್ನೆರಡು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೈದು, ಇಪ್ಪತ್ತಾರು. ಇನ್ನು ನೋಡ್ಬೇಕಂತಂದರೆ ನೆಕ್ಸ್ಟು ತುಲಾ ರಾಶಿ. ತುಲಾ ರಾಶಿ ಅವರು ವ್ಯವಸಾಯವನ್ನು ಉತ್ತರಿಸ ವಿಸ್ತಾರ ಮಾಡಲಿಕ್ಕೆ ಇದು ಒಂದು ಉತ್ತಮ ಸಮಯವಲ್ಲ ಅಂತ ಹೇಳ್ಬೋದು. ರೈತರಿಗೆ ಹೊಸದಾಗಿ ಸಾಲ ಮಾಡಬೇಡ್ರಿ ನೀವು. ಗುರು ಮತ್ತು ರಾಹು ಯಾಕಂದರೆ ಅಶುಭ ಫಲಿತಾಂಶವನ್ನು ನೀಡ್ತಾನೆ. ಮನೆಯಲ್ಲಿ ಮಂಗಲ ಕಾರ್ಯಗಳು, ಜವಾಬ್ದಾರಿಗಳು ಕೂಡ ಹೆಚ್ಚಾಗುತ್ತೆ. ಮದುವೆ ಯೋಗ, ಕಂಕಣ ಭಾಗ್ಯ ಯೋಗ ಇದೆಲ್ಲ ಇದೆ. ಮತ್ತು ವಾಹನ ಚಲಾನ್ ಚಾಲನೆ ಮಾಡುವಾಗ ನೀವು ತುಂಬ ಹುಷಾರಾಗಿರಬೇಕು. ದಿನಾಂಕ ಹನ್ನೊಂದರ ನಂತರ ನಿಮಗೆ ಆರ್ಥಿಕವಾಗಿ ತುಂಬ ಅನುಕೂಲ ಆಗಿದೆ. ನಿಮಗೆ ಶುಭ ದಿನಗಳು ಯಾವಪ್ಪ ತುಲಾರಾಶಿಗೆ ಅಂತಂದರೆ ಒಂದು, ನಾಲ್ಕು, ಐದು, ಎಂಟು, ಒಂಬತ್ತು, ಹದಿಮೂರು, ಹದಿನಾಲ್ಕು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೆಂಟು. ನೆಕ್ಸ್ಟ್ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಲಿ ಕುಜ, ಶನಿ, ರಾಹು ಅಶುಭವಾಗಿದೆ. ಹಾಗೂ ಬುಧ ಹಾಗೂ ಗುರು ಶುಕ್ರನಿಂದ ವ್ಯಾಪಾರದಲ್ಲಿ ತುಂಬ ಲಾಭ ಪಡೀತಾರೆ. ಹಾಗೂ ಕೆಲವರು ಧಾರ್ಮಿಕ ಕ್ಷೇತ್ರದಲ್ಲಿ ಕಾರ್ಯ ಮತ್ತು ಯೋಗ ಸಂಭವವಿದೆ. ಧಾರ್ಮಿಕದಲ್ಲಿ ನಡ್ಕೊಂಡ್ರೆ ಕೆಲವರಿಗೆ ತೀರ್ಥಯಾತ್ರೆ ಕೂಡ ಯೋಗ ಇದೆ. ನೌಕರಿ ಮತ್ತು ಒಪ್ಪಂದಗಳಲ್ಲಿ ತುಸು ಕಷ್ಟದ ದಿನಗಳು ದೂರವಾಗಲಿವೆ. ಸಾಲ ಕೊಡುವಾಗ ಸಾಕಷ್ಟು ಬಾರಿ ಯೋಚನೆ ಮಾಡಿಕೊಡ್ಬೇಕು ನೀವು ವೃಶ್ಚಿಕ ರಾಶಿಯವರು. ಇವರಿಗೆ ಶುಭ ದಿನಗಳು ಯಾವಪ್ಪ ಅಂತಂದರೆ ಎರಡು, ಮೂರು, ಆರು, ಏಳು, ಹನ್ನೊಂದು, ಹನ್ನೆರಡು, ಹದಿನೈದು, ಹದಿನಾರು, ಹದಿನೇಳು ಮತ್ತು ಇಪ್ಪತ್ನಾಲ್ಕು ಶುಭ ದಿನಗಳು ಅಂತ ಹೇಳ್ಬೋದು. ಇನ್ನು ಧನುರಾಶಿ. ಧನುರಾಶಿ ಕುಜ ಮತ್ತು ರಾಹು ಅಶುಭ ಫಲಿತಾಂಶ ನೀಡ್ತಾರೆ. ಖರ್ಚಿನ ಬಗ್ಗೆ ಸ್ವಲ್ಪ ಭಿನ್ನಾಭಿಪ್ರಾಯನ ಬಗೆಹರಿಸಿ. ಕೆಲಸದಲ್ಲಿ ಜವಾಬ್ದಾರಿ ಕೂಡ ತುಂಬ ಹೆಚ್ಚಾಗಲಿವೆ. ಆರೋಗ್ಯ ಸುಧಾರಿಸಲಿದೆ. ದಿನಾಂಕ ಹನ್ನೊಂದರಿಂದ ಬುಧ ಮೂರನೇ ರಾಶಿಗೆ ಬರುವನು. ಗುರು ಅಶುಭದಾಯಕವಾಗಿದೆ. ಕುಟುಂಬದಲ್ಲಿ ಹೊಸ ಸಮಸ್ಯೆ ಬರಲು ಅವಕಾಶ ಮಾಡಿಕೊಡ್ಬೇಡಿ. ಶುಭ ದಿನಗಳು ಧನುರಾಶಿಗೆ ಯಾವಪ್ಪ ಅಂತಂದರೆ ನಾಲ್ಕು, ಐದು, ಎಂಟು, ಒಂಬತ್ತು, ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರು. ಇದರಲ್ಲಿ ನೀವು ಏನೇ ಸ್ವಲ್ಪ ಮಾಡಬೇಕಂದ್ರೂ ಈ ದಿನಗಳಲ್ಲಿ ಮಾಡಿದರೆ ಅನುಕೂಲ ಅಂತ ಹೇಳ್ಬಿಟ್ಟು ಶುಭ ದಿನಗಳನ್ನು ಹೇಳ್ತಿದ್ದೀನಿ. ಇನ್ನು ಮಕರ ರಾಶಿ ಬಂದು ಬಂದರೆ ಯಾವುದೇ ಸಂದರ್ಭದಲ್ಲೂ ದುಡುಕದಂತೆ ಎಚ್ಚರಿಕೆ ವಹಿಸಲೇಬೇಕು ಇವರು. ಮಾನಸಿಕ ಚಿಂತೆ ಬಾರದ ಹಾಗೆ ಮಾತಾಡಬೇಕು. ಆಸ್ತಿ ಖರೀದಿ ವ್ಯಾಪಾರದಲ್ಲಿ ಉತ್ತಮ ಲಾಭವಿದೆ. ಕುಜ, ಗುರು ಹಾಗೂ ರಾಹು ಶುಭ ಫಲಿತಾಂಶವನ್ನು ನೀಡ್ತಾರೆ. ಬುಧ ಹಾಗೂ ಶುಕ್ರರ ಬಲ ನಿಮಗಿದ್ದು ಕೌಟುಂಬಿಕ ವ್ಯವಹಾರ ಮತ್ತು ಆಸ್ತಿ ವಿಚಾರಗಳಲ್ಲಿ ಸರಿಯಾದ ನಿರ್ಧಾರವನ್ನು ಕೈಗೊಳ್ಳಬೇಕು. ನಿಮಗೆ ಶುಭ ದಿನಗಳು ಮಕರ ರಾಶಿಯವರಿಗೆ ಯಾವಪ್ಪ ಅಂತಂತಂದರೆ ಒಂದು, ಏಳು, ಆರು, ಹನ್ನೊಂದು, ಹನ್ನೆರಡು, ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೆಂಟು. ಇನ್ನು ಕುಂಭರಾಶಿ ಬಗ್ಗೆ ಮಾತನಾಡ್ತಾದ್ರೆ ಗುರು ಹಾಗೂ ಶನಿ ಅಶುಭದಾಯಕವಾಗಿದ್ದು ಕೆಲವು ಕೆಲಸದಲ್ಲಿ ವಿಳಂಬ ಆಗುತ್ತದೆ ಅಂತ ಹೇಳ್ಬೋದು. ಇಲ್ಲಿ ರವಿ ನಿಮ್ಮ ರಾಶಿಗೆ ಬರ್ತಾರೆ ಹನ್ನೆರಡನೇ ತಾರೀಕಿನ ನಂತರ. ಹತ್ತಿರದ ಸ ಸಲಹೆಯಂತೆ ಮುಂದಿನ ಕಾರ್ಯ ಮಾಡಿ ಮುಗಿಸ್ಬೇಕು. ಮನೆಯಲ್ಲಿ ವಿವಾಹಾದಿ ಮಂಗಲ ಕಾರ್ಯ ಸಂಭವ ಜಾಸ್ತಿ ಆಗ್ತದೆ. ಕುಟುಂಬ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿ ಹಳೆಯ ಕೌಟುಂಬಿಕ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ನೀವು, ಬಗೆಹರಿಯುತ್ತೆ. ಶುಭ ದಿನ ಎರಡು, ಮೂರು, ಎಂಟು, ಒಂಬತ್ತು, ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕು. ಇನ್ನು ನೆಕ್ಸ್ಟ್ ಬರೋದಾದರೆ ಮೀನರಾಶಿ. ಮೀನರಾಶಿಗೆ ಹಳೆ ಗೆಳೆಯರ ಬೆಳೆ ಭೇಟಿ ಮಾಡಿರ್ತಕ್ಕಂತಹದ್ರಿಂದ ಆರ್ಥಿಕವಾದಂಥ ಧನಲಾಭವಿದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಾಮಾನ್ಯ ಪ್ರಗತಿ ಇದೆ. ಹನ್ನೆರಡನೇ ತಾರೀಕಿನ ನಂತರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ ನೀವು. ಕಾನೂನು ತೊಡಕುಗಳು ನಿಧಾನವಾಗಿ ಪರಿಹಾರ ಆಗ್ತವೆ. ಈ ಮಾಸದಲ್ಲಿ ಆಕಸ್ಮಿಕ ವಿದೇಶ ಪ್ರವಾಸ ಯೋಗವಿದ್ದು ಹೆಚ್ಚಿನ ಶುಭ ಫಲ ದೊರೆಯುವಂತಹ ಸಂಭವ ಇದೆ. ಇವರಿಗೆ ಶುಭ ದಿನಗಳು ಯಾವಪ್ಪ ಅಂತಂದರೆ ನಾಲ್ಕು, ಐದು, ಹನ್ನೊಂದು, ಹನ್ನೆರಡು, ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರು. ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ ದಿನ ದಿನದ ಭವಿಷ್ಯ ಹಾಗೂ ತಿಂಗಳ ಭವಿಷ್ಯ ಹಾಗೂ new update in astrology Nivtech channel. Thank you, thank you.